Captaincy ಟಾಸ್ಕ್ನಲ್ಲಿ ಇದೀಗ ರಜತ್ ಮೇಲೆ ಗುಡುಗಿದ ಹನುಮಂತ ಏನ್ ಮಾಡಿದ್ರು ಗೊತ್ತಾ ವೀಕ್ಷಕರೇ? ಬನ್ನಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ದೊಡ್ಡ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ ಮನೆಗೆ ಮೊದಲಿಗೆ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಟ್ಟಿದ್ದೆ ಹನುಮಂತ. ಸೊ ಲಾಯರ್ ಜಗದೀಶ್ ಹಾಗೂ ರಂಜಿತ್ ಅವರು ಆಚೆ ಹೋದ್ಮೇಲೆ ಟಿ ಆರ್ ಪಿ ಕಿಂಗ್ ಆಗಿರುವಂತಹ ಲಾಯರ್ ಜಗದೀಶ್ ಅವರು ಹೋಗಿದ್ದಾರೆ ಅಂತ ಇದೀಗ ಒಂಥರ ಏನೋ ಒಂಥರ ಸೈಲೆಂಟ್ ಆಗಿದಂತಹ ಬಿಗ್ ಬಾಸ್. ಆದ್ರೆ ಇದೀಗ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ತಕ್ಷಣ ಇದೀಗ ಮತ್ತೆ ಭುಗಿಲೆ ಬಿದ್ದೆ ಇದು ಹನುಮಂತನ ಹವನ ಇದ್ದ. ಹೌದು, ಹನುಮಂತನ ಹವ ಎಂಥದ್ದು ಅಂದ್ರೆ ಬಂದ ತಕ್ಷಣವೇ ಮುಗ್ಧ ಹಳ್ಳಿ ಭಾಷೆಯಲ್ಲಿ ಮಾತನಾಡಿದ್ದು, ಹಾಗೆ ಹಾಡುಗಳನ್ನ ಹಾಡುತ್ತಾ ಎಲ್ಲರಿಗೂ ಚಮಕ್ ಕೊಡ್ತಾ ಬರ್ತಿದ್ದಂತಹ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹನುಮಂತನಿಂದ ಇದೀಗ ಟಿ ಆರ್ ಪಿ ಕಿಂಗ್ ಅಂತಾನೆ ಹೇಳ್ಬೋದು. ಇದಾದ ಮೇಲೆ ಇದೀಗ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಮತ್ತೆ ಎರಡನೇ ಬಾರಿಗೆ ಕೊಟ್ಟಿದ್ದೆ ರಜತ್ ಬುಜ್ಜಿ ಹಾಗೂ ಶೋಭಾ ಶೆಟ್ಟಿ. ಇಬ್ಬರು ಕೂಡ ಬಹಳ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ರು. ಬಂದ ತಕ್ಷಣ ದೌಲತ್ ದುರಂಕಾರ ತೋರಿಸಿದ ರಜತ್ಗೆ ಇದೀಗ ಹನುಮಂತ ಖಡಕ್ ಕ್ಲಾಸ್ ಅನ್ನ ಕೊಟ್ಟಿದ್ದಾರೆ. ಹೌದು, ರಜತ್ ಮಾತಿಗೆ ಎಲ್ಲರೂ ಕೂಡ ಒಂದು ಸಿಟ್ಟನ್ನ ಕಿಡಿಕಾರಿದ್ದಾರೆ. ಒಗ್ಗಟ್ಟಿನ ಒಂದು ಪ್ರಶ್ನೆಯನ್ನ ಮಾಡಿದ್ರು. ಒಗ್ಗಟ್ಟಿನಿಂದ ಇವರು ಇವರನ್ನ ಆಚೆ ಕಳಿಸುವ ಪ್ಲಾನ್ ಕೂಡ ನಡೆಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಬಂದಂತಹ ರಜತ್ಗೆ ಇದೀಗ ಟಾಸ್ಕ್ ವೇಳೆ ಒಂದು ಬೇಜಾರಾಗುವ ಸುದ್ದಿ ನಡೆಯುತ್ತೆ, ಇವತ್ತು ಮಾತ್ರ ಖುಷಿಯಾಗಿರಿ ಅಂತ ಹನುಮಂತ ಹೇಳಿದ್ದಾರೆ. ಇದೀಗ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ರಜತ್ ಹಾಗೂ ಶೋಭಾ ಶೆಟ್ಟಿ ಅರ್ಹರು ಹಾಗೂ ಅನರ್ಹರ ಒಂದು ಪಟ್ಟಿಯಲ್ಲಿ ಹನುಮಂತ ಒಂದು ಕ್ಲಾರಿಟಿಯನ್ನ ಕೊಡ್ತಾರೆ. ಆದರೆ ರಜತ್ ಮೇಲೆ ಹನುಮಂತ ಗರಂ ಆಗಿದ್ದು ಇದೀಗ ರೇಗಾಡಿದ್ದಾರೆ ವೀಕ್ಷಕರೇ. ಹೌದು, ಯಾಕೆ ಅಂದ್ರೆ ಬಂದ ತಕ್ಷಣ ಹನುಮಂತನನ್ನು ಏಕವಚನದಲ್ಲಿ ಮಾತನಾಡಿಸಿದ್ದು, ಏರು ಧ್ವನಿಯಲ್ಲಿ ಮಾತನಾಡಿಸಿದ್ದು ಅವರಿಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಖಡಕ್ ವಾರ್ನಿಂಗ್ ಕೊಟ್ಟಿದ್ದು ನೀನ್ ನೋಡಿ ನೋಡಿದ್ರೆ ನಿಜಕ್ಕೂ ಬೇಸರ ಆಗಿದೆ ವೀಕ್ಷಕರೇ. ಯಾಕೆಂದ್ರೆ ಸೈಲೆಂಟ್ ಆಗಿದ್ದಾರೆ ರಜತ್. ಇದೀಗ ಖಡಕ್ ವಾರ್ನಿಂಗ್ ಕೊಟ್ಟಂತ ಹನುಮಂತ ಬಹಳ ತಿರುಗೇಟನ ಕೊಟ್ಟಿದ್ದು ಬಹಳ ಖುಷಿಯಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ತಿಳಿಸಿ. ಆದರೆ ಇವತ್ತು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಅನರ್ಹರ ಒಂದು ಪಟ್ಟಿಗೆ ರಜತ್ ಅನ್ನ ಸೇರಿಸಿದ ಹನುಮಂತನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.